ನಾವು ಪ್ರೋಟೀನ್ ಕಂಟೆಂಟ್ ಫುಡ್ ನ ತಿಂದ್ರೆ ಒಳ್ಳೆ, ಸ್ಪ್ರೌಟ್ಸ್ ಅನ್ನ ತಿನ್ನೋದು ಬ- ತುಂಬಾ ಉತ್ತಮ. ಪ್ರೀ ವರ್ಕೌಟ್ ಮೀಲ್ ಅಂತ ಹೇಳ್ತೀವಿ.
ಕೆಲವರು ಅರ್ಧ ಗಂಟೆ ವಾಕ್ ಮಾಡ್ತಾರೆ, ವಾಕ್ ಮುಗಿದ ತಕ್ಷಣನೇ ಪಾನಿಪುರಿನೋ ಬ- ಬಜ್ಜಿನೋ ಬೋಂಡಾನೋ ತಿನ್ಕೊಂಡ್ ಬರ್ತಾರೆ. ಸೊ ಅದು ಅದರಿಂದ ಏನು ಏನಾದ್ರೂ ಪ್ರಾಬ್ಲಮ್ ಆಗತ್ತಾ ಹೇಗೆ? ಅಂದ್ರೆ ಈಗ ಒಂದ್ ಕಡೆ ಅವರು ಹೆಲ್ತಿ ಆಗಿರ್ಬೇಕು ಅಂತ ವಾಕ್ ಮಾಡ್ತಾರೆ, ಅದ್ರ ಜೊತೆಗೆ ಈ ತರ ಫುಡ್ ಎಲ್ಲ ತಿಂತಾರೆ.
ಸೊ ವಾಕಿಂಗ್ ಹೋಗೋಕ್ಕಿಂತ ಮುಂಚೆ ಅಥವಾ ವಾಕಿಂಗ್ ಅಂತಾನೆ ಅಲ್ಲ, ಯಾವುದೇ ಫಿಸಿಕಲ್ ಆಕ್ಟಿವಿಟಿ ಮಾಡೋದಕ್ಕಿಂತ ಮುಂಚೆ ನಾವು ಪ್ರೀ ವರ್ಕೌಟ್ ಮೀಲ್ ಅಂತ ಹೇಳ್ತೀವಿ. ಲೈಕ್ ಒಂದು ಸ್ವಲ್ಪ ನಟ್ಸ್ ಆಗಿರ್ಬೋದು, ಇಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸ್ ಆಗಿರ್ಬೋದು ತಿಂದು ವಾಕಿಂಗ್ ಅಥವಾ ಯಾವುದೇ ಫಿಸಿಕಲ್ ಆಕ್ಟಿವಿಟಿ ಮಾಡಕ್ ಹೋದ್ರೆ ತುಂಬಾ ಒಳ್ಳೇದು. ಅದೇ ಫಿಸಿಕಲ್ ಆಕ್ಟಿವಿಟಿ ಆದ್ಮೇಲೆ, ಅಂದ್ರೆ ನಿಮ್ಮ ಜಿಮ್ ಆಗಿರ್ಬೋದು, ಜಾಗಿಂಗ್, ವಾಕಿಂಗ್ ಏನೇ ಆಗಿರ್ಬೋದು, ಸೊ ಅದ್ ವಾಕ್ ಅದ್ ಮಾಡೋವಾಗ ನಿಮ್ಮ ಯೂಶ್ವಲಿ ಆಗಿ ಮಸಲ್ ವೇರ್ ಅಂಡ್ ಟೇರ್ ಆಗುತ್ತೆ. ಯೂಶ್ವಲಿ ಜಿಮ್ ಮಾಡೋರಿಗೆ ಮಸಲ್ ವೇರ್ ಅಂಡ್ ಟೇರ್ ಆಗತ್ತೆ. ಯಾಕಂದ್ರೆ ನೀವು ಜಾಸ್ತಿ ವೇಟ್, ಒಬ್ಬೊಬ್ರು ವೇಟ್ ಲಿಫ್ಟ್ ಮಾಡ್ತೀರಾ, ಇಲ್ಲ ಅಂದ್ರೆ ಒಬ್ಬೊಬ್ರು ಟ್ರೆಡ್ಮಿಲ್ಸ್ ಜಾಸ್ತಿ ಮಾಡ್ತೀರಾ, ಈ ತರ ಇರತ್ತೆ. ಸೊ ಅವಾಗ ವಾಕಿಂಗ್ ಅಥವಾ ಯಾವುದೇ ಫಿಸಿಕಲ್ ಆಕ್ಟಿವಿಟಿ ಆದ್ಮೇಲೆ ನಾವು ಪ್ರೋಟೀನ್ ಕಂಟೆಂಟ್ ಫುಡ್ನ ತಿಂದ್ರೆ ಒಳ್ಳೇದು. ಯಾಕಂದ್ರೆ ನೀವು ಪ್ರೋಟೀನ್ ಕಂಟೆಂಟ್ ಫುಡ್ನ ತಿಂದಾಗ ಆ ಮಸಲ್ ವೇರ್ ಅಂಡ್ ಟೇರ್ ಅಥವಾ ನಿಮ್ಮ ಟಿಶ್ಯೂ ವೇರ್ ಅಂಡ್ ಟೇರ್ ಏನಾಗಿರತ್ತಲ್ವ, ಅದನ್ನ ಪ್ರೋಟೀನ್ ಹೀಲ್ ಮಾಡ್ತಾ ಹೋಗತ್ತೆ. ಸೊ ಬ ಅಲ್ಲಿಂದ ಬ ನೀವು ಫಿಸಿಕಲ್ ಆಕ್ಟಿವಿಟಿ ಮುಗಿಸಿ ಬಂದ್ಮೇಲೆ ಒಂದು ಎಗ್ ಇಲ್ಲ ಅಂದ್ರೆ ನೀವು ಆ, ಬೇಳೆಕಾಳುಗಳು ಅಂದ್ರೆ ಸ್ಪ್ರೌಟ್ಸ್ ಅನ್ನ ತಿನ್ನೋದು ಬ ತುಂಬಾ ಉತ್ತಮ. ಮಸಾಲೆ ದೋಸಾ ಅಥವಾ ನಿಮ್ಮ ನಿಮ್ಮ ಪಾನಿಪುರಿ ಅಥವಾ ನಿಮ್ಮ ಶುಗರಿ ಬೆವರೇಜಸ್ ಅದನ್ನೆಲ್ಲ ಕುಡಿಯೋದು ಅಥವಾ ತಿನ್ನೋದಕ್ಕಿಂತ ತಿನ್ನೋದ್ರ ಬದಲು ನೀವು ಬೇ ಕಾಳುಗಳನ್ನ ಅಥವಾ ನೀವು ಎಗ್ನ ಪ್ರಿಫರ್ ಮಾಡಿದ್ರೆ ತುಂಬಾ ಒಳ್ಳೆಯದು.